ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪಪಾಯ ಮಿಲ್ಕ್ ಶೇಕ್ ಹೆಂಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ಒಂದು ಅರ್ಧ ಪಪಾಯ ಇದ್ದರೆ ಪಟಾಪಟ್ ಅಂತ ನಾವು ಇದನ್ನು ಮಿಲ್ಕ್ ಶೇಕ್ ಮಾಡ್ಕೋಬೋದು. ನೋಡಿ, ಈಗ ನಾನು ಒಂದು ಹಣ್ಣಾಗಿರುವಂಥ ಪಪ್ಪಾಯನ ತೊಗೊಂಡಿದ್ದೀನಿ. ಇದ್ರಿರುವ ಮೇಲಿರುವ ಸಿಪ್ಪೆನ ನಾವು ತೆಗಿಬೇಕು, ಇಲ್ಲದಿದ್ರೆ ಕೈ ಆಗತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಪಪ್ಪಾಯನ್ನು ಚೆನ್ನಾಗಿ ಹಣ್ಣಾಗಿರ್ಬೇಕಿದು. ಚೆನ್ನಾಗಿ ಈ ಥರ ಆರೆಂಜ್ ಕಲರ್ ಇದ್ದರೆ ಇದ್ರ ರುಚಿನೂ ಹೆಚ್ಚಿರತ್ತೆ. ಹಸಿರಾಗಿರೋದನ್ನು ತಗೋಬೇಡಿ, ಹಸಿರಾಗಿರೋ ತಗೋದಂದ್ರೆ ಕೈ ಕೈ ಆಗತ್ತೆ ಪಪ್ಪಾಯ. ಇದ್ರ ಮೇಲಿರುವ ಸಿಪ್ಪೆನೂ ನಾವು ಚೆನ್ನಾಗಿ ತಕ್ಕೊಳ್ಬೇಕು, ಯಾಕಂದರೆ ಮಿಕ್ಸಿಲಿ ಹಾಕ್ತೀವಿ ನೋಡಿ, ಅದಕ್ಕೆ ರುಚಿ ಬರಲ್ಲ. ಯಾರು ಪಪ್ಪಾಯ ಇಷ್ಟ ಇಷ್ಟಪಡಲ್ಲ ಅವ್ರಿಗೆ ಈ ಥರ ಚಿಕ್ಕ ಮಕ್ಕಳಿಗೆ ಅದು ನಾವು ಪಪ್ಪಾಯ ಮಿಲ್ಕ್ ಶೇಕನ್ನು ಮಾಡಿಕೊಡ್ಬೋದು. ಡೈ ಡಯಟ್ ಮಾಡೋರಿಗೆ, ಜಿಮ್ ಹೋಗೋರಿಗೆ ನೋಡಿ, ಮಕ್ಕಳಿಗೆ ಬೆಳಗಿನ ಹೆಲ್ದಿ ಡ್ರಿಂಕ್ಸು ಆಗಿದೆ ಇದು. ಅಥವಾ ಸಾಯಂಕಾಲ ಮಕ್ಕಳು ಸ್ಕೂಲ್ದಿಂದ ಬಂದರೆ ಏನಾದರೂ ಹೊಟ್ಟೆ ಹಸಿವಾಗಿದೆ ಅಂದರೆ ಈ ಥರ ನಾವು ಪಪ್ಪಾಯ ಮಿಲ್ಕ್ ಶೇಕನ್ನು ಮಾಡಿಕೊಡ್ಬೋದು ನೋಡಿ. ಇದ್ರ ಮೇಲಿರುವ ಸಿಪ್ಪಿನ ತೆಗಿಬೇಕು. ಈ ಥರ ಚಾಕು ಸಹಾಯದಿಂದ ನಾವು ಕಟ್ ಮಾಡ್ಕೊಳ್ಬೋದು ನೋಡಿ. ಈ ಥರ ಮೇಲಿನ ಸಿಪ್ಪಿನ ತೆಗಿಬೇಕು. ಈಗ ಇದನ್ನು ಒಂದ್ರಾಗ ಎರಡು ಭಾಗ ಮಾಡಿ ನಾನು ಅರ್ಧ ಅಷ್ಟು ಪಪ್ಪಾಯ ಒಂದು ಒಂದೂವರೆ ಗ್ಲಾಸ್ ಆಗತ್ತೆ ನೋಡಿ. ಇದನ್ನು ನಾನು ತೋರಿಸ್ತೀನಿ. ಅರ್ಧ ಪಪ್ಪಾಯ ಯಾರೂ ತಿನ್ನಲ್ಲ, ಒಂದು ಅರ್ಧ ತಿಂದು ಅರ್ಧ ಬಿಡ್ತಾರೆ ನೋಡಿ. ಅವರಿಗೆ ಚಿಕ್ಕ ಮಕ್ಕಳಿಗೆ ಈ ಥರ ನೀವು ಹೆಲ್ದಿಯಾದ ಡ್ರಿಂಕ್ಸನ್ನು ಮಾಡಿಕೊಡ್ಬೋದು. ಪಪ್ಪಾಯ ಆರೋಗ್ಯಕ್ಕೂ ಒಳ್ಳೆಯದಿದು. ಈಗ ಇದನ್ನು ನಾನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತೀನಿ ನೋಡಿ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕು. ಈ ಪಪ್ಪಾಯ ಮಿಲ್ಕ್ ಶೇಕ ಜ್ವರ ಬಂದರೆ, ನೆಗಡಿ ಆದರೂ ಮತ್ತು ಹೊಟ್ಟೆ ನೋಯ್ತಾ ಇದ್ದರೂ ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದಿದು. ಇದನ್ನು ನಾವು ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡು ಇದನ್ನು ನಾವು ಅಂದರೆ ಇದನ್ನು ಹಚ್ಕನ ಮಿಕ್ಸಿಗೆ ಹಾಕಕ್ಕೆ ಬರಲ್ಲ ಅಂಥೇಳಿ ಈ ಥರ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಈಗ ಇದಕ್ಕನ್ನ ನಾನು ಒಂದು ನಾಲ್ಕು ಡೇಟ್ಸ್ ತೊಗೊಂಡಿದ್ದೀನಿ. ಡ್ರೈ ಡೇಟ್ಸು, ಖಜೂರ ಅಂತೀವಿ, ಉತ್ತತ್ತಿ ಅಂತೀವಿ, ಮತ್ತು ಕಾರಿಕೋ ಅಂತೀವಿ. ನೀವೇನಂತೀರಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ಡ್ರೈ ಖರ್ಜೂರನ ನಾವು ನೀರಿನಲ್ಲಿ ಅಥವಾ ಹಾಲಿನಲ್ಲಿ ನೆನೆಸಿ ಮಕ್ಳಿಗೆ ಬೆಳಗ್ಗೆ ಕೊಡೋದ್ರಿಂದ ಒಳಗೆ ಒಳ ಒಳ ಜ್ವರ ಅದು ಎಲ್ಲ ಕಡಿಮೆ ಆಗುತ್ತೆ ಮಕ್ಕಳಿಗೆ. ಯಾರಿಗೆ ಜ್ವರ ಬಂದಿರುತ್ತೆ ಎಲ್ಲ ಇನ್ನೂ ಜ್ವರ ಎಲುಬುಗಳಲ್ಲಿ ಇರುತ್ತೆ, ಆ ಥರ ಜ್ವರ ಇದ್ರೂ ಇದು ಕಡಿಮೆ ಆಗುತ್ತೆ. ಅಥವಾ ಅಥವಾ ಈ ಥರ ಹೆಲ್ದಿ ಮಿಲ್ಕ್ ಶೇಕ್ ಅಥವಾ ಏನಾದರೂ ಮಾಡಿಕೊಡ್ಬೋದು ನೀವು. ನೋಡಿ, ನಾನು ಇದಕ್ಕೆ ನಾಲ್ಕು ಖರ್ಜೂರ ತೊಗೊಂಡಿದ್ದೀನಿ. ಈ ಖರ್ಜೂರನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಇದನ್ನು ನಾನು ಇದರೊಳಗಿನ ಬೀಜ ಇರುತ್ತೆ ಅಂಥೇಳಿ ಕಟ್ ಮಾಡಿ ತೊಗೋತಾ ಇದ್ದೀನಿ. ಈಗ ನಾನು ಮಿಕ್ಸಿ ಜಾರಿಗೆ ಕಟ್ ಮಾಡಿದಂಥ ಖರ್ಜೂರ, ಪಪಾಯ, ಈ ಪಪ್ಪಾಯ ಮಿಲ್ಕ್ ಶೇಕ್ ಹೊಟ್ಟೆ ನೋವು ಅಥವಾ ಮೈಕೈ ನೋವು ಇದ್ದವರಿಗೆ ಅಥವಾ ನೆಗಡಿ ಕೆಮ್ಮು ಆದವ್ರಿಗೆ ಒಳ್ಳೆಯದು. ನೋಡಿ, ಸ್ವಲ್ಪ ಗೋಡಂಬಿ, ಒಣ ದ್ರಾಕ್ಷಿ, ನಿಮ್ಮ ಮನೇಲಿ ಯಾವ್ಯಾವ ಡ್ರೈ ಫ್ರೂಟ್ಸ್ ಇರುತ್ತೆ ಅವನ್ನ ಹಾಕ್ಕೊಳ್ಳಿ. ಸ್ವಲ್ಪ ಏಲಕ್ಕಿ ಮತ್ತು ಜೇನುತುಪ್ಪ, ಒಂದೆರಡು ಸ್ಪೂನು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ ರುಚಿಗಂತ ಹೇಳಿ. ಮತ್ತು ಸ್ವಲ್ಪ ಹಾಲು, ನಾನು ಅರ್ಧ ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ನಿಮಗೆ ಹಾಲು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ನುಣ್ಣಗೆ ರುಬ್ಕೊಂಬರ್ಬೇಕು.
ನೋಡಿ, ಈ ಥರ ನುಣ್ಣಗೆ ದೊಡ್ಡ ದೊಡ್ಡ ಮಿಕ್ಸಿ ಕಪ್ಪಲ್ಲೇ ಹಾಕ್ಕೊಳ್ಳಿ. ನೋಡಿ, ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ರುಚಿ ರುಚಿಯಾದ ಪಪ್ಪಾಯ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಸ್ವಲ್ಪ ಮೇಲ್ಗಡೆ ನಾವು ಅಟ್ರಾಕ್ಷನ್ಗೆ ಬಾದಾಮಿ ಅಥವಾ ಒಣ ದ್ರಾಕ್ಷಿನ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಕಟ್ ಮಾಡಿ ಕೊಟ್ಟರೆ ಇನ್ನೂ ಅಟ್ರಾಕ್ಷನ್ ಕಾಣುತ್ತೆ. ಮಕ್ಕಳು ತಿಂತಾರೆ ಬೆಳಗಿನ ಹೊತ್ತಿಗೆ ಅಥವಾ ಸಾಯಂಕಾಲ ಈವ್ನಿಂಗ್ ಬಂದರೂ ಚೆನ್ನಾಗಿರತ್ತೆ. ಇದೊಂದು ಹೆಲ್ದಿ ಹೆಲ್ದಿ ಡ್ರಿಂಕು. ಒಂದು ಸಲ ಮಾಡಿಕೊಡಿ.